ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಮೊಸರನ್ನ ಮಾಡ್ತಾಯಿದ್ದೀನಿ. ಈಸಿಯಾಗಿ ಮೊಸರನ್ನ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡು, ನಿಮಗೆ ಬೇಕು ಅಂದರೆ ಈರುಳ್ಳಿ, ಸೌತೆಕಾಯಿ, ದಾಳಿಂಬೆ ಅದೆಲ್ಲ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಎಲ್ಲ ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂದರೆ ಮೊಸರನ್ನ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ನಾನು ಮಖಾನದಲ್ಲಿ ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ನಮ್ಮ ಬಂಗಾರಿಗೆ ತುಂಬ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ ಅವನಿಗೆ. ಅದಕ್ಕೆ ಇವಾಗ ಸ್ವಲ್ಪ ಔಟ್ಸೈಡಿಂದ ಚಾಕ್ಲೇಟ್ ತರೋದನ್ನ ಅವಾಯ್ಡ್ ಮಾಡಿದ್ದೀವಿ. ಮನೇಲೇ ಇವಾಗ ಚಾಕ್ಲೇಟ್ ಮಾಡಿಕೊಡ್ತಾ ಇದ್ದೀನಿ ನಾನು. ಇದನ್ನೇ ಚಾಕ್ಲೇಟ್ ಅಂತ ಕೊಡೋದಷ್ಟೇ ಅವನಿಗೆ. ಮಖಾನಾನ ಸ್ವಲ್ಪ ಹುರ್ಕೊಂಡು ಇಟ್ಕೊಂಡಿದ್ದೀನಿ ಸೈಡ್ಗೆ. ಅದಾದಮೇಲೆ ಸ್ವಲ್ಪ ಬೆಲ್ಲದ ಪಾಕ ಮಾಡಿಕೊಂಡು, ಸ್ವಲ್ಪ ಅಂಟು ಬರೋ ಅಷ್ಟೇನಿಲ್ಲ, ಸ್ವಲ್ಪ ಲೈಟಾಗಿ ಪಾಕ ಮಾಡಿಕೊಂಡು ಹುರ್ಕೊಂಡಿರೋ ಮಖಾನಾನ ಇವಾಗ ಬೆಲ್ಲದ ಪಾಕಕ್ಕೆ ಹಾಕ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು. ಆಮೇಲೆ ತಣ್ಣಗಾದ್ಮೇಲೆ ಒಂದು ಬಾಕ್ಸ್ಗೆ ಇಟ್ಕೊಂಡು ಎತ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ಥರ ಮಾಡ್ಕೊಂಡು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಅವ್ರು ಚಾಕ್ಲೇಟ್ ತುಂಬ ಚಾಕ್ಲೇಟ್ ಇಷ್ಟಪಡ್ತಾರಲ್ಲ, ಅದಕ್ಕೆ ಚಾಕ್ಲೇಟ್ ಬದಲು ಇದನ್ನೇ ಚಾಕ್ಲೇಟ್ ಅಂತ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬರೀ ಮಖಾನದಲ್ಲೇ ಅಲ್ಲ, ನೀವು ಗೋಡಂಬಿ, ದ್ರಾಕ್ಷಿ ಮತ್ತು ಪಿಸ್ತಾ ಅದರಲ್ಲೆಲ್ಲ ಇದೇ ಇದೇ ಥರ ಮಾಡಿ ಮಕ್ಳಿಗೆ ಕೊಡ್ಬೋದು. ಡ್ರೈ ಫ್ರೂಟ್ಸ್ ತಿನ್ನಲ್ಲ ಅಂತ ಅಂದರೆ ಮಕ್ಕಳಿಗೆ ಈ ಥರ ಚಾಕ್ಲೇಟ್ ಅಂತ ಹೇಳ್ಬಿಟ್ಟು ಮಾಡಿಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ. ಈ ಥರ ಮಾಡಿಕೊಟ್ರೆ ದಿನಕ್ಕೆ ಒಂದೊಂದು ಥರ ಅವ್ರಿಗೆ ಚಾಕ್ಲೇಟ್ ತಿನ್ನಬೇಕು ಅನ್ನಿಸ್ದಾಗೆಲ್ಲ ದಿನ ಒಂದೊಂದು ಕೊಟ್ಟರೆ ತಿಂತಾರೆ. ನೋಡಿ, ನಾನು ಜಾಸ್ತಿ ಈ ಥರ ಮಾಡಿ ಇಟ್ಬಿಡ್ತೀನಿ. ಮತ್ತು ಬಾದಾಮಲ್ಲೂ ಅಷ್ಟೇ ಇದೇ ಥರ ಮಾಡಿ, ಬಾದಾಮಿನೂ ಅಷ್ಟೇ ಸ್ವಲ್ಪ ಹುರ್ಕೊಂಡು, ಇಲ್ಲ ಹುರ್ಕೊಳ್ಳೋಕೆ ಬೇಡ ಅಂತ ಅಂದರೆ ಬೆಲ್ಲದ ಪಾಕ ಮಾಡಿಕೊಂಡು ಬಾದಾಮಿನ ಕೂಡ ಇದೇ ಥರ ಮಾಡಿ ಇಟ್ಕೋಬೋದು. ಒಂದು ಬಾಕ್ಸ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಎಷ್ಟು ದಿನನಾದರೂ ಇಟ್ಕೊಂಡು ಕೊಡ್ಬೋದು ಮಕ್ಕಳಿಗೆ, ಏನೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಎಲ್ಲ ಮಾಡಿಕೊಟ್ರೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಇವಾಗ ನಾನು ಇದನ್ನೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ಮಾಡಿಟ್ಟಿದ್ದೀನಿ ನಾನು ಮಖಾನದಲ್ಲಿ ಚಾಕ್ಲೇಟ್ ಥರ. ತುಂಬ ಚೆನ್ನಾಗಾಗಿರುತ್ತೆ. ಮತ್ತು ಬಾದಾಮಿಯಲ್ಲೂ ಮಾಡ್ಬೋದು ಇದೇ ಥರ ನೀವು. ಹಾಗೆ ನಮ್ಮ ಬಂಗಾರಿಗೆ ಕರ್ಕೊಂಡು ಔಟ್ಸೈಡ್ ಹೋಗಿದ್ವಿ, ಅದರದ್ದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಅದೇ ಅವಳು ಯಾವಾಗಲೂ ಎರಡು ತಗೊಂಡ್ಲು, ಅವಳಿಗೆ ಅದು ಹಾಕೊಂಡು ಅದು ಚೆನ್ನಾಗಿಲ್ಲ ತಗೋ. ಅಲ್ಲೂ ಏನು ನಿಮ್ಮನ್ನಲ್ಲ ಕೊಡ್ತಿರೋದು.
ಹಾಂ, ಬೇಕಾ ಎಸಿ? ಹಾಂ, ಏನಾಯ್ತಪ್ಪ? ಮಾವನಿ.
ಹಾಗೆ ನೆಕ್ಸ್ಟು ನಮ್ಮ ಕುಣಿಗಲಲ್ಲಿ ಪೊಲೀಸ್ ಆಫೀಸರ್ಸ್ ಎಲ್ಲರೂ ಸೇರಿ ನಾಟಕ ಮಾಡ್ತಿದ್ದಾರೆ.
ನೂತನ್, ಕಮ್ here.
ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ.
ಆ ನಾನಿಂದ ಬರುವನು ಹೋಗೋಣ.
ಹಾಗೆ ನೆಕ್ಸ್ಟು ನಮ್ಮ ಕುಣಿಗಲಲ್ಲಿ ಪೊಲೀಸ್ ಆಫೀಸರ್ಸ್ ಎಲ್ಲರೂ ಸೇರಿ ನಾಟಕ ಮಾಡ್ತಿದ್ದಾರೆ.
Nutan, come here.
ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ.
ಆ ನಾನಿಂದ ಬರುವನು, ಹೋಗೋಣ.
ಒಂದು ಹೂವಾಗಿದೆ, ದುಂಬಿಯು ಕಾದಿದೆ, ಕಾದಿದೆ. ಹುಡುಗನ ಸಿಗಲು ಪ್ರೇಮವನಲಾಗಿದೆ, ಹುಡುಗನ ಸಿಗಲು ಪ್ರೇಮವನಲಾಗಿದೆ. ವಸಂತ ಮಾಸ ದಿವಸ ರಾಗವನದಲ್ಲಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಯಲ್ಲಿ ವಸಂತ.
ನಯನ ಕಣ್ಗೊಳಿಸುವ ನವಿಲ ನಯನ ಕುಣಿವೆನು, ರಾಗ ಕಲಿಯುವೆನು, ರಾಗ ಸ್ವರ ಗೀತೆ ಹಾಡಿ ಬರೆಯುವ ಬಾ, ಕುಣಿಯುತ್ತ ನಲಿಯುತ್ತ ಜಗವ ಮೆರೆಸುವ ಹಾಡುವ ಬಾ. ಓ ರಾಜ, ಸವಿಯಾಂಗ ಕನುಡಿ ಸಹಜ ಆಗಿಸೆನೆ ಹೃದಯದ ಸ್ವರ್ಗ ಧ್ವಜ. ಓ ರಾಜ.
ನಯನ ಕಂಗೊಳಿಸುವ ನವಿಲವು ಕರೆಯೇ ಕುಣಿಯುತ್ತವ ತಾಳಕ್ಕೆ ನಲಿಯುತ್ತವ ರಾಗದ ಸ್ವರ ಗೀತೆ ಹಾಡಿ ಮೈ ಕುಣಿಯುತ್ತ ನಲಿಯುತ್ತ ಜಗವ ಮೆರೆಸುವೆ ನಾವು ಆಟವ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ.
ಬೆರೆಯೋ ನಗಾರ, ಬೆರೆಯೋ ನಗಾರ.
ಇದನ್ನೊಂದು ಬಾರಿ ಎದೆ ಏರಿಸಿ ನೋಡಲಿ.
ಉತ್ತರ, ಈ ಕೋಮಲವಾದ ಅತ್ತಲಿಗೆ ಯೋಗ್ಯವಾದ ಕಾರ್ಯವಿಲ್ಲ. ಅದಕ್ಕೆ ರಾಜವತಿ, ನಿನ್ನ ತಂಗಿಯರು ತಿರುತಿರುತ್ತದ ಹೂಗಳನ್ನು ನನ್ನ ಎದೆಯರಿಸಿ.
ಹೌದೇನ್ರಯ್ಯ?
ಹೇ ರೂಪಗೊಂಡವತಿ, ಚಕ್ರ ಪಟಾಕ್ಷ ಬಾಣಗಳು ಮನ್ಮನ ಶಾಯಿನಿ, ಈ ನಿನ್ನ ಹೃದಯ ಮಧ್ಯ ಭಾಗದಲ್ಲಿ ನನಗೆ ಆಶ್ರಯವನ್ನು ಕೊಡುತ್ತರ.
ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು!
ಹೌದು ಉತ್ತರ.
ಸಾಕಿ ವಿನೋದ ಸರೋಜಾನನ ನಾವೆಲ್ಲಿ ನೋಡಿದ ತ್ರಿಲೋಚನ.